ಅಲ್ಲಿರುವ ಎಲ್ಲ ಕಪಿಗಳು ಕೂಡ ಏನೇನು ಕಾರಣ ಕೊಟ್ಟು ವಿಭೀಷಣನನ್ನ ತಮ್ಮ ಪಕ್ಷದಲ್ಲಿ ಸೇರಿಸದೆ ದೂರ ಇಡಬೇಕು ಅಂತ ಕಾರಣಗಳನ್ನು ಕೊಟ್ಟರೋ ಆ ಎಲ್ಲಾ ಕಾರಣಗಳನ್ನು ಪಕ್ಕಕ್ಕಿರಿಸಿ ಅವರು ಹೇಳಿದ ಯಾವ ಮಾತಿಗೂ ನಿರಂತರ ಕಾಪಿಟ್ಟುಕೊಳ್ಳುವ ಗುಣ ಇಲ್ಲ ಅನ್ನೋದನ್ನು ತೋರಿಸ್ತಾ ಹನುಮಂತ ಅದರ ನಿಜವಾದ ವ್ಯಕ್ತಿತ್ವ ಏನು ಅಂತ ಅವನು ತಿಳಿದಿದ್ದಾದ್ರಿಂದಾಗಿ ಆ ಎಲ್ಲಾ ಮಾತುಗಳನ್ನು, ಅಂದ್ರೆ ಇದು ಒಂಥರ ಆ ಏನಂತೇವೆ ನಮ್ಮಲ್ಲಿ ಹೆಲ್ತಿ ಡಿಸ್ಕಷನ್ ಅಂತೀವಲ್ಲ, ಹಾಗೇನೆ ವಸ್ತುತಃ ಅವರು ಎಲ್ಲರನ್ನೂ ಕೂಡ ನಿರಾಕರಿಸಿದ್ದಾನೆ, ಆದ್ರೆ ಎಲ್ಲರ ಮುಂದೆ ನಿರಾಕರಿಸಿದ್ದಾನೆ, ಮೆತ್ತಗೆ ನಿರಾಕರಿಸಿದ್ದಾನೆ. ಯಾರು ಕೂಡ ಅದನ್ನು ವಾಪಸ್ಸು ಅವನನ್ನ ಇಲ್ಲ ನೀನ್ ಹೆಂಗೆ ಹೇಗೆ ಹೇಳ್ತಿ, ಹೀಗೆ ಹೇಳ್ಬೇಕಲ್ವಾ, ಇದಲ್ವಾ ಸರಿಯಾದ್ದು ಅಂತ ಯಾರು ಕೂಡ ಅವನನ್ನು ವಾಪಸ್ ಆಕ್ಷೇಪ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅಪಿ ನೀತಿಮತಾಂ ನೀತಿಂ ನಾಹಂ ಮಾನದ ಮಾನಯೇ ಸಚಿವಾನಾಮೀಶಾಂ ತೇ ಮಮ ತಾವನ್ ಮಮ ಶೃಣು ತಾವನ್ ಮತಂ ಶೃಣು. ನೀತಿಮಂತರಾದ ತಾವೆಲ್ಲರೂ ಹೇಳಿದ ಎಲ್ಲ ನೀತಿಗಳನ್ನು ಕೂಡ ನಾಹಂ ಮಾನಯೇ, ನಾನು ಒಪ್ಪಿಕೊಳ್ಳಲಾರೆ. ಈ ಸಚಿವರು ಆಡಿದ ಪ್ರತಿಯೊಂದು ಮಾತುಗಳು ಕೂಡ ನನ್ನ ಅಭಿಪ್ರಾಯದಿಂದ ತಪ್ಪಾಗಿವೆ, ಆದ್ರಿಂದಾಗಿ ನಾನೇ ಅದರ ವಿವರವನ್ನು ಕೊಡ್ತೇನೆ ಕೇಳು ಅಂತ ಹನುಮಂತ ಶ್ರೀರಾಮಚಂದ್ರನ ಹತ್ರ ತನ್ನ ಅಭಿಪ್ರಾಯವನ್ನ ಬಿಡಿಸಿ ಹೇಳ್ತಾ ಇದ್ದಾನೆ. ಚೈತನ್ಯ ಅವರು ಹೇಳಿ, ರುಜುಃ ಪ ರುಜುಃ ಪರ ಹ್ಮ್ ರುಜುಃ ಪರ ಪರಿತ್ಯಕ್ತೋ
ರುಜುಃ ಪರಪರಿತ್ಯಕ್ತೋ ರುಜುಃ ಪರಪರಿತ್ಯಕ್ತೋ
ಧಾರ್ಮಿಕ ಶರಣಾಗತ
ಧಾರ್ಮಿಕ ಶರಣಾಗತ ಧಾರ್ಮಿಕ ಶರಣಾಗತ
ಸರ್ವಲೋಕ ಶರಣ್ಯೇನ
ಸರ್ವಲೋಕಶರಣ್ಯೇನ ಸರ್ವಲೋಕಶರಣ್ಯೇನ
ತ್ವಯಾ ಗ್ರಾಹ್ಯೋ ವಿಭೀಷಣ.
ತ್ವಯಾ ಗ್ರಾಹ್ಯೋ ವಿಭೀಷಣ ತ್ವಯಾ ಗ್ರಾಹ್ಯೋ ವಿಭೀಷಣ.
ಪರಪರಿತ್ಯಕ್ತಃ ಧಾರ್ಮಿಕಃ ಶರಣಾಗತಃ ರುಜುಃ ಸರ್ವಲೋಕ ಶರಣ್ಯೇನ ಗ್ರಾಹ್ಯಃ ಸರ್ವಲೋಕ ಶರಣ್ಯೇನ ತ್ವಯಾ ವಿಭೀಷಣಃ ಗ್ರಾಹ್ಯಃ. ವಿಭೀಷಣನಿಗೆ ವಿಶೇಷಣಗಳನ್ನು ಕೊಟ್ಟ ಒಂದು ರುಜು, ಇವನು ವಕ್ರಬುದ್ಧಿಯವನಲ್ಲ, ನೇರ ನಡೆಯವನು.
ಪರಪರಿತ್ಯಕ್ತಃ, ಶತ್ರುವಿನಿಂದ ತ್ಯಕ್ತನಾದವನು, ಶತ್ರು ಈತನನ್ನ ಬಿಟ್ಬಿಟ್ಟಿದ್ದಾನೆ, ರಾವಣ ಇವನನ್ನು ತೊರೆದಿದ್ದಾನೆ. ಧಾರ್ಮಿಕ, ಇವನು ವರವನ್ನ ಕೇಳುವಾಗ ಏನು ಕೇಳಲೇ ಇಲ್ಲ. ಚತುರ್ಮುಖನ ಹತ್ರ ಪ್ರಾರ್ಥನೆ ಮಾಡುವಾಗ ನನಗೆ ಭಗವಂತನಲ್ಲಿ ಭಕ್ತಿ ಕೊಡು ಅಂತ ಕೇಳಿದ ಮಹಾತ್ಮ ಈತ. ಆದ್ರಿಂದಾಗಿ ಭಗವಂತ ನಿನಗೆ ಚಿರಜೀವಿಯಾಗು ಅಂತ ಆಶೀರ್ವದಿಸಿದ್ದಾನೆ. ಅವನು ಕೇಳದೇನೆ ವರ ಸಿಕ್ಕಿದ ಹಾಗದು. ಆದ್ರೂ ಎಂದೂ ಕೂಡ ಇವನ ಮೇಲೆ ಒಂದೇ ಒಂದು ಎಫ್ ಐ ಆರ್ ಇಲ್ಲ, ಕಂಪ್ಲೇಂಟ್ ಇಲ್ಲ, ವಿಭೀಷಣನಿಂದ ತೊಂದರೆ ಆಯಿತು ಅಂತನ್ನುವ ಆಕ್ರೋಶದ ಮಾತುಗಳು ಎಂದೂ ಕೂಡ ಇವನ ವಿರುದ್ಧ ಎದ್ದಿಲ್ಲ. ಮತ್ತು ಈಗ ಸರ್ವಲೋಕಕ್ಕೂ ನೆರವಾಗುವಂತಹ ನಿನ್ನನ್ನ ಶರಣಾಗತನಾಗಿದ್ದಾನೆ. ಶರಣಾಗತಃ, ಈಗ ಬಂದು ನಿನ್ನಲ್ಲಿ ಸರ್ವಾತ್ಮನ ನಿನಗೆ ನಾನು ಒಪ್ಪಿಸಿಕೊಳ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಆದ್ರಿಂದಾಗಿ ವಿಭೀಷಣ ಆ ನಮ್ಮಿಂದ ಸ್ವೀಕರಿಸಲಿಕ್ಕೆ ಅರ್ಹ ಅಂತ ನಾನು ಭಾವಿಸ್ತೇನೆ. ತ್ವಯಾ ಸರ್ವಲೋಕ ಶರಣ್ಯೇನ ಗ್ರಾಹ್ಯ, ಈ ವಿಭೀಷಣ ನಿನ್ನಿಂದ ಗ್ರಾಹ್ಯನೇ ಆಗಿದ್ದಾನೆ. ಯಾಕೆಂದ್ರೆ ನೀನು ಸರ್ವಲೋಕ ಶರಣ್ಯ, ಇವನೇನು ಒಬ್ಬ ಜಾಸ್ತಿ ಆಗುದಿಲ್ಲ ನಿನಗೆ. ಮೂರು ಲೋಕದಲ್ಲಿ ಎಲ್ಲರಿಗೂ ರಕ್ಷಣೆಯ ಭಾರವನ್ನ ಹೊತ್ತು ಅವರನ್ನ ಉಳಿಸಬಲ್ಲವನು ನೀನು. ಹಾಗಾಗಿ ಇವನನ್ನು ಕೂಡ ಉಳಿಸ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ ಅಂತ ಹೇಳ್ತಾ ಇದ್ದಾನೆ. ಯಾರು? ಹನುಮಂತ ವಿಭೀಷಣನ ಬಗೆಗೆ. ರುಜುಹು ಉಕಾರಾಂತ ಪುಲ್ಲಿಂಗ ಪ್ರಥಮ ಏಕ, ಪರಪರಿತ್ಯಕ್ತಃ ಪರೇಣ ಪರಿತ್ಯಕ್ತಃ, ಪರ ಅಂದ್ರೆ ಶತ್ರು, ಶತ್ರುಣ ಪರಿತ್ಯಕ್ತಃ ತತ್ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ಧಾರ್ಮಿಕಃ ಪುಲ್ಲಿಂಗ ಪ್ರಥಮ ಏಕ, ಶರಣಾಗತಃ ಪುಲ್ಲಿಂಗ ಪ್ರಥಮ ಏಕ, ಶರಣಂ ಆಗತಃ ಶರಣಾಗತಃ, ಸರ್ವಲೋಕ ಶರಣ್ಯೇನ ಸರ್ವೇಷಾಂ ಲೋಕಾನಾಂ ಶರಣ್ಯಂ ಸರ್ವಲೋಕ ಶರಣ್ಯಂ, ಸರ್ವೇ ಲೋಕಾಃ ಸರ್ವಲೋಕಾಃ ಸರ್ವಲೋಕಾನಾಂ ಶರಣ್ಯಃ ಸರ್ವಲೋಕ ಶರಣ್ಯಃ ತೇನ. ತ್ವಯಾ ತೃತೀಯ ಏಕ, ಗ್ರಾಹ್ಯಃ ಪುಲ್ಲಿಂಗ ಪ್ರಥಮ ಏಕ, ವಿಭೀಷಣಃ ಪುಲ್ಲಿಂಗ ಪ್ರಥಮ ಏಕ. ಸ್ವಾತಿ ಅವರು ಹೇಳಿ. ವೀರ್ಯೌದಾರ್ಯಂ ತವ ಜ್ಞಾತ್ವಾ
ವೀರ್ಯೌದಾರ್ಯಂ ತವ ಜ್ಞಾತ್ವಾ ವೀರ್ಯೌದಾರ್ಯಂ ತವ ಜ್ಞಾತ್ವಾ
ರಾಕ್ಷಸಾನಾಂಚ ಸಂಕ್ಷಯಂ
ರಾಕ್ಷಸಾನಾಂ ಚ ಸಂಕ್ಷಯಂ ರಾಕ್ಷಸಾನಾಂ ಚ ಸಂಕ್ಷಯಂ
ಸಾಮ್ರಾಜ್ಯಂ ಭೋಕ್ತುಮಾಪ್ತೋಯಂ
ಸಾಮ್ರಾಜ್ಯಂ ಭೋಕ್ತುಮಾಪ್ತೋಯಂ ಸಾಮ್ರಾಜ್ಯಂ ಭೋಕ್ತುಮಾಪ್ತೋಯಂ
ಪಾದೋಪಾಂತಂ ತವ ಪ್ರಭೋ.
ಪಾದೋಪಾಂತಂ ತವ ಪ್ರಭೋ ಪಾದೋಪಾಂತಂ ತವ ಪ್ರಭೋ.
ನಿನ್ನ ವೀರ್ಯ ಔದಾರ್ಯಗಳನ್ನ ಜ್ಞಾತ್ವ ಚೆನ್ನಾಗಿ ತಿಳಿದು, ಸೈಮಲ್ಟೇನಿಯಸ್ಲಿ ರಾಕ್ಷಸರ ನಾಶವನ್ನು ಅರಿತು ರಾಕ್ಷಸಾನಾಂ ಸಂಶಯಂ ಜ್ಞಾತ್ವಾ ತವ ವೀರ್ಯೌದಾರ್ಯಂ ರಾಕ್ಷಸಾನಾಂಚ ಸಂಶಯಂ ಜ್ಞಾತ್ವಾ ರಾಜ್ಯ ಸಾಮ್ರಾಜ್ಯಂ ಭೋಕ್ತುಂ ಆಪ್ತಃ ಸಾಮ್ರಾಜ್ಯಂ ಭೋಕ್ತುಂ ತವ ಪಾದೋಪಾಂತಂ ಆಪ್ತಃ. ಹೇ ಪ್ರಭೋ, ಎಲೆ ಶ್ರೀರಾಮಚಂದ್ರನೇ, ನಿನ್ನ ಅಸಾಧಾರಣವಾದ ಹಿಡಿದ ಕೆಲಸವನ್ನ ಮುಗಿಸುವ ಸಾಮರ್ಥ್ಯ ಮತ್ತು ನಿನ್ನ ಕಾರ್ಯಕ್ಕಿರುವ ಮಹತ್ವದ ಬಗೆಗೆ ಚೆನ್ನಾಗಿ ಅರಿತು ಆ ಮಹತ್ವವನ್ನು ಚೆನ್ನಾಗಿ ತಿಳಿದು ರಾಕ್ಷಸಾನಾಂಚ ಸಂಶಯಂ ಜ್ಞಾತ್ವ, ರಕ್ಕಸರೆಲ್ಲರೂ ಕೂಡ ಇನ್ನು ಹೆಚ್ಚು ಕಾಲ ಬಾಳರು, ಯಾರು ರಾವಣನ ಪರವಾಗಿ ಚಿಂತಿಸುವಂತಹ ರಕ್ಕಸರ ಪಡೆ ಇದೆಯೋ ಅದೆಲ್ಲವೂ ಕೂಡ ನಿರ್ಮೂಲಗೊಳ್ಳಲಿಕ್ಕಿದೆ. ಸಂಶಯಂ, ಬೇರು ಸಹಿತ ಕಿತ್ತು ಹೋಗ್ತಾನೆ, ಮಿತ್ರ ಬಾಂಧವರನ್ನೆಲ್ಲರನ್ನು ಕಳ್ಕೊಂಡು ಅನಾಥನಾಗಿ ಬಿಡ್ತಾನೆ. ಅಂತಹ ಸಂಶಯಂ ಜ್ಞಾತ್ವ ಲಂಕೆಯ ಭೋಗವನ್ನು ಅನುಭವಿಸುವುದಕ್ಕೆ ಸಿದ್ಧನಾಗಿ ನಿನ್ನ ಪದತಲಕ್ಕೆ ಬಂದು ನಿಂತಿದ್ದಾನೆ ಅಂತ ಹನುಮಂತ ನೇರವಾಗಿ ಅವನ ಹತ್ರ ಏನಿತ್ತು ಆ ವಿಷಯ ಹಾಗೆ ಹೇಳ್ದ. ನಂದ ಅಭಿಪ್ರಾಯ ಇದಲ್ಲ ಅಂತ ವಿಭೀಷಣನು ಅಡ್ಡ ಹಾಕ್ಲಿಲ್ಲ ಬಾಯಿಗೆ ಮಾತು. ಕರೆಕ್ಟ್, ಹೇಗಿದ್ರು ಮುಂದೆ ರಾಜ್ಯಭಾರವನ್ನ ರಾವಣ ಕಳ್ಕೊಳ್ತಾನೆ, ಆಗ ರಾಕ್ಷಸ ವರ್ಗಕ್ಕೆ ಒಂದು ಕ್ಷೇಮವಾದ ರಾಜ್ಯಭಾರವನ್ನು ಕೊಡಬೇಕಾದ ಜವಾಬ್ದಾರಿ ತನ್ನದು. ಹಾಗಾಗಿ ನಾನು ರಾಜ್ಯವನ್ನ ಮರಳಿ ಪಡೆಯುವುದಕ್ಕೋಸ್ಕರ, ಭೋಗಿಸುವುದಕ್ಕೋಸ್ಕರವೇ ಬಂದಿದ್ದೇನೆ ಅನ್ನುವ ವಿಭೀಷಣನ ಮಾತನ್ನ ಮೀರ್ಲಿಲ್ಲ. ಪಾದೋಪಾಂತಂ ತವ ಪ್ರಭೋ, ತವ ಪಾದೋಪಾಂತಂ, ಪಾದೋಪಾಂತ ಅಂದ್ರೆ ಪಾದದ ಬುಡಕ್ಕೆ ಬಂದು ಆಪ್ತಃ ಸೇರಿದ್ದಾನೆ. ಅದರಿಂದಾಗಿ ನೀನು ಅವನಿಗೆ ರಕ್ಷಣೆ ಕೊಡಬೇಕು, ಅವನು ಗ್ರಾಹ್ಯ. ಎಲ್ಲರ ಕಣ್ಣು ಕೆಂಪಾಯ್ತು. ಆಗ ಹನುಮಂತನೇ ಅವನಿಗೆ ಹೇಳಬೇಕಾದ ಸಂಗತಿಯನ್ನು ಇನ್ನೂ ಸ್ಪಷ್ಟಪಡಿಸ್ತಾನೆ. ಸುಗ್ರೀವ, ನೀನು ಕೂಡ ಇದೇ ಸ್ಥಿತಿಯಲ್ಲಿ ನಿನ್ನ ಅಣ್ಣನಿಂದ ಪರಿತ್ಯಕ್ತನಾಗಿ ರಾಜ್ಯವನ್ನು ಕೂಡ ಕಳೆದುಕೊಂಡು ರಾಮನ ಹತ್ರ ಬರುವಾಗ ರಾಮನು ಕೂಡ ಹೀಗೆ ಪರೀಕ್ಷೆ ಮಾಡಿ ನಿನ್ನನ್ನು ತಿಳ್ಕೊಳ್ತೇನೆ ಅಂತ ಹೇಳಿದ್ದಿದ್ರೆ ಇವತ್ತು ನೀನು ನಿನ್ನ ರಾ ರುಮೆಯನ್ನು ಪಡೀತಿರ್ಲಿಲ್ಲ, ರಾಜ್ಯವನ್ನು ಪಡೀತಿರ್ಲಿಲ್ಲ. ಇವತ್ತು ನೀನು ರಾಜ್ಯವನ್ನು ಅನುಭವಿಸ್ತಾ ಇದ್ದಿ ಅಂದ್ರೆ ಅದಕ್ಕೆ ಕಾರಣ ರಾಮ ನಿನ್ನನ್ನು ಅವತ್ತು ಯಾವುದೇ ಪ್ರಶ್ನೆ ಮಾಡದೆ ಚೆನ್ನಾಗಿ ನಿನ್ನನ್ನ ನಂಬಿ ನಿನಗೋಸ್ಕರ ಸಹಾಯ ಮಾಡಿ ತನ್ನ ಮಾತನ್ನು ಉಳಿಸಿಕೊಂಡದ್ದು. ಅಂದಾಗಿ ರಾಮಚಂದ್ರ ಮಾತು ಉಳಿಸಿಕೊಂಡಿದ್ದಾನೆ ಅನ್ನೋದು ನಿನಗೆ ಮನಸ್ಸಿನಲ್ಲಿ ನೆನಪಿರ್ಲಿ. ಅವನು ಎಲ್ಲ ಪರೀಕ್ಷೆ ಮಾಡಿ ನೀನು ಯೋಗ್ಯನೋ ಅಯೋಗ್ಯನೋ, ಸರಿ ಇದೆಯೋ ಟೈಮು, ದೇಶ ಕಾಲ ಇತ್ಯಾದಿಗಳನ್ನೆಲ್ಲ ನೋಡ್ಕೊಂಡು ಮಾಡಿದ್ದಿದ್ರೆ ನೀನಿವತ್ತು ಈ ಯಾವ ಸೌಖ್ಯವನ್ನು ಅನುಭವಿಸ್ಲಿಕ್ಕೆ ಆಗ್ತಿರ್ಲಿಲ್ಲ. ನೀನಿವತ್ತು ಸೌಖ್ಯವನ್ನು ಅನುಭವಿಸ್ತಾ ಇದ್ದಿ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ರಾಮಚಂದ್ರ ನಿನ್ನನ್ನ ಯಾವುದೇ ಪ್ರಶ್ನೆ ಮಾಡದೆ ಸ್ವೀಕರಿಸಿ ತನ್ನ ಕಾರ್ಯಭಾರದಲ್ಲಿ ನಿನ್ನನ್ನು ಜೊತೆಯಾಗಿಟ್ಟುಕೊಂಡದ್ದು. ಆದ್ರೆ ನೀನು ಅದೆಲ್ಲವನ್ನು ಮರೆತು ನಿನಗೆ ಈಗ ಸದ್ಯಕ್ಕೆ ಅಧಿಕಾರ ಚೆನ್ನಾಗಿ ಸಿಕ್ಕಿದೆ ಅನ್ನುವ ಕಾರಣಕ್ಕೋಸ್ಕರ ನೀನು ಎಲ್ಲವನ್ನೂ ಮರೆತು ಸುಗ್ರೀವನನ್ನ ನಿಗ್ರಹಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಿ ಅಂತ ಹೀಗೆ ಹನುಮಂತ ಬಹಳ ಚೆನ್ನಾಗಿ ಎಚ್ಚರಿಕೆ ಕೊಡ್ತಾನೆ. ರಾಮನಿಗೆ ಕೂಡಲೇ ಅರ್ಥ ಆಗತ್ತೆ ಹನುಮಂತನ ಮಾತು. ಆದ್ರೆ ಸುಗ್ರೀವನಿಗೆ ಒಂದು ಕ್ಷಣಕ್ಕೆ ಈ ವಿಷಯದಲ್ಲಿ ತಾನು ಎಡವಿದ್ದು ಅವನಿಗೆ ಅರ್ಥ ಆಗುತ್ತೆ. ವೀರ್ಯೌದಾರ್ಯಂ ವೀರ್ಯಂಚ ಔದಾರ್ಯಂಚ ವೀರ್ಯೌದಾರ್ಯೇ, ಅದು ಒಂದೇ ಶಬ್ದ ಆದಾಗ ವೀರ್ಯೌದಾರ್ಯಂ. ತವ ಷಷ್ಠಿ ಏಕ ಜ್ಞಾತ್ವಾ ತ್ವಾ ಪ್ರತ್ಯಂತಮವ್ಯಯಂ ರಾಕ್ಷಸಾನಾಂ ಷಷ್ಠಿ ಬಹುವಚನ ಚ ಅವ್ಯಯ ಸಂಕ್ಷಯಂ ದ್ವಿತೀಯ ಏಕ ಸಾಮ್ರಾಜ್ಯಂ ದ್ವಿತೀಯ ಏಕ ಭೋಕ್ತುಂ ತುಮುನ್ ಪ್ರತ್ಯಯಾಂತಮವ್ಯಯಂ ಆಪ್ತಃ ಪುಲ್ಲಿಂಗ ಪ್ರಥಮ ಏಕ ಅಯಂ ಪುಲ್ಲಿಂಗ ಪ್ರಥಮ ಏಕ ಪಾದೋಪಾಂತಂ ಪಾದಯೋಃ ಉಪಾಂತಂ, ಉಪಾಂತ ಅಂದ್ರೆ ಸಮೀಪ ಅಂತ ಅರ್ಥ. ಪಾದಯೋಃ ಉಪಾಂತಂ ಪಾದೋಪಾಂತಂ ತವ ಷಷ್ಠಿ ಏಕ ಪ್ರಭೋ ಉಕಾರಾಂತ ಪುಲ್ಲಿಂಗ ಸಂಬೋಧನಾ ಪ್ರಥಮ ಪ್ರಭೋ ಆಗತಃ. ಅಲ್ಲಿಗೆ ಮುಗೀತು. ಶ್ರೀ ಮುಂದೆ ನವನಿಧಿಯವರು ಹೇಳಿ. ಭ್ರಾತೃವ್ಯಂ ಭ್ರಾತರಂ ಹತ್ವಾ
ಭ್ರಾತೃವ್ಯಂ ಭ್ರಾತರಂ ಹತ್ವಾ ಭ್ರಾತೃವ್ಯಂ ಭ್ರಾತರಂ ಹತ್ವಾ.
ರಾಜ್ಯಮಸ್ಮೈ ಪ್ರದೀಯತಾಂ.
ರಾಜ್ಯಮಸ್ಮೈ ಪ್ರದೀಯತಾಂ ರಾಜ್ಯಮಸ್ಮೈ ಪ್ರದೀಯತಾಂ.
ದಾಸಾಯ ಅನು ಅನುರಕ್ತಾಯ ದಾಸಾಯ.
ಅನುರಕ್ತಾಯ ದಾಸಾಯ ಅನುರಕ್ತಾಯ ದಾಸಾಯ.
ಸುಗ್ರೀವಾಯ ಯಥಾ ಪುರಾ.
ಸುಗ್ರೀವಾಯ ಯಥಾ ಪುರಾ ಸುಗ್ರೀವಾಯ ಯಥಾ ಪುರಾ.
ಶತ್ರುವೆನಿಸಿದ ಅಣ್ಣನನ್ನ ಕೊಂದು ಈ ವಿಭೀಷಣನಿಗೆ ರಾಜ್ಯವನ್ನ ನೀಡು. ಅವನು ನಿನ್ನಲ್ಲಿ ಅನುರಕ್ತನಾಗಿದ್ದಾನೆ, ದಾಸನಾಗಿದ್ದಾನೆ. ಹೇಗೆ ಸುಗ್ರೀವನಿಗೆ ನೀನು ಅವನ ಶತ್ರುವಾದ ಅಣ್ಣನನ್ನೇ ಬಲಿ ಕೊಟ್ಟು ಸುಗ್ರೀವನಿಗೆ ರಾಜ್ಯವನ್ನು ಕೊಟ್ಟೆಯೋ ಹಾಗೆ ಯಥಾಪುರ ಸುಗ್ರೀವಾಯದ ದಾಸಾಯ ಅನುರಕ್ತಾಯ ಸುಗ್ರೀವಾಯ ಯಥಾ ರಾಜ್ಯಂ ದತ್ತಂ ತಥಾ ಅಸ್ಮೈ ಆ ವಿಭೀಷಣಾಯ ಲಂಕಾಂ ದದಾತು ಅಂತ ಹೀಗೆ ನೇರ, ಹೆಚ್ಚು ಪ್ರಶ್ನೆ ಜಿಜ್ಞಾಸೆ ಏನಕ್ಕೂ ಅವಕಾಶ ಕೊಡದೆ ಅವನನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳಿ ಮತ್ತು ಆತನಿಗೆ ಮುಂದೆ ರಾವಣನ ಬಿದ್ದು ಹೋಗಲಿಕ್ಕಿರುವ ರಾಜ್ಯದ ಅಧಿಕಾರವನ್ನ ಒಪ್ಪಿಸಿಬಿಡಿ ಅಂತ ರಾಮಚಂದ್ರನ ಎದುರುಗಡೆ ಏನು ಸಂಕೋಚವೇ ಇಲ್ಲ, ತನಗೆ ಏನ್ ನೇರವಾಗಿ ಗೊತ್ತಿದೆ ಅಷ್ಟನ್ನು ಯಥಾವತ್ತಾಗಿ ಹೇಳ್ದ. ಇದು ಹನುಮಂತ ಅಂದ್ರೆ. ಹನುಮಂತನಿಗೆ ಯಾವತ್ತೂ ಕೂಡ ಕನ್ಫ್ಯೂಷನ್ ಇಲ್ವೇ ಇಲ್ಲ, ಎಲ್ಲ ನೇರ ನೇರ. ಭ್ರಾತೃವ್ಯ ಅಂದ್ರೆ ಶತ್ರು, ಭ್ರಾತೃವ್ಯಂ ಶತ್ರುಂ ದ್ವಿತೀಯ ವಿಭಕ್ತಿ ಏಕವಚನ, ಭ್ರಾತರಂ ದ್ವಿತೀಯ ಏಕ, ಹತ್ವಾ ತ್ವಾ ಪ್ರತ್ಯಯಂತಮವ್ಯಂ, ರಾಜ್ಯಂ ದ್ವಿತೀಯ ಏಕ, ಅಸ್ಮೈ ಚತುರ್ಥಿ ಏಕ, ಪ್ರದೀಯತಾಂ ಲೋಟ್ ಪ್ರಥಮ ಏಕ, ಅನುರಕ್ತಾಯ ದಾಸಾಯ ಸುಗ್ರೀವಾಯ ಚತುರ್ಥಿ ಏಕ, ಯಥಾ ಅವ್ಯಯ ಪುರಾ ಅವ್ಯಯ. ದೀಯತಾಂ ಅನ್ನೋದು ಧಾನ್ಯ ದಾನೆ ಲೋಟ್. ಈ ಭ್ರಾತೃವ್ಯ ಅನ್ನುವ ಶಬ್ದ ಸಪತ್ನ, ಸಂಬಂಧಿಕರಲ್ಲೇ ಶತ್ರುವಾಗಿರುವವನು ಅನ್ನುವ ಅರ್ಥದಲ್ಲಿ ಪ್ರಯೋಗ ಮಾಡುತ್ತಾರೆ. ದೀಪ ಅವ್ರು ಹೇಳಿ. ಇತಿ ತನ್ಮಾರುತೇರ್ವಾಕ್ಯಂ.
ಇತಿ ತನ್ಮಾರುತೇರ್ವಾಕ್ಯಂ ಇತಿ ತನ್ಮಾರುತೇರ್ವಾಕ್ಯಂ.
ಲಾಳಯನ್ನ ಬ್ರವೀತ್ ಪ್ರಭುಃ.
ಲಾಳಯನ್ ಅಬ್ರವೀತ್ ಪ್ರಭು ಲಾಳಯನ್ ಅಬ್ರವೀತ್ ಪ್ರಭು.
ತನ್ಮತಂ ಪ್ರತಿಬಿಂಬಂ ತತ್.
ಮನ್ಮನ್ ಪ್ರತಿಬಿಂಬ
ಮನ್ಮತಂ ಪ್ರತಿಬಿಂಬಂ ತತ್.
ಮನ್ಮಥಂ ಪ್ರತಿಬಿಂಬಂ
ಮತಂ ಸಾಧು ಹನುಮತಃ.
ಮತಂ ಸಾಧು ಹನುಮತಃ ಮತಂ ಸಾಧು ಹನುಮತಃ.
ಹ್ಮ್. ಇತಿ ಮಾರುತೇಃ ತನ್ವಾಕ್ಯಂ ಶ್ರುತ್ವಾ ಪ್ರಭುಃ ಲಾಳಯನ್ ತಲೆ ಅಲ್ಲಾಡಿಸ್ತಾ ಒಪ್ಪಿಕೊಳ್ತಾ ಅಬ್ರವೀತ್ ಹೀಗೆ ಹೇಳಿದ. ಹನುಮಂತನ ಮಾತು ಸರಿಯಾಗಿದೆ ಅಂತ ಒಪ್ಪಿಕೊಳ್ಳುತ್ತಾ ಮನ್ಮತ ಪ್ರತಿಬಿಂಬಂ ನನ್ನ ಮತಕ್ಕೆ ಪ್ರತಿಬಿಂಬವಾದ ಮತವನ್ನೇ ಪ್ರಕಟಿಸುವವ. ಪ್ರತಿಬಿಂಬ ಅಂದ್ರೆ ಅದು ಭಗವಂತನದ್ದೇನೋ ಹಾಗೇನೆ ಅಂತ, ಅತಿ ಸಾದೃಶ್ಯವುಳ್ಳದ್ದನ್ನ ಪ್ರತಿಬಿಂಬ ಅಂತ ಹೇಳುದು. ನನ್ನ ಮಾತಿಗೆ ಅತ್ಯಂತ ಹತ್ತಿರದ ಸಾದೃಶ್ಯವುಳ್ಳ ಮಾತನ್ನೇ ಹನುಮಂತ ಹೇಳಿದ್ದಾನೆ. ಹನುಮತಃ ತನ್ಮತಂ ಮನ್ಮತ ಪ್ರತಿಬಿಂಬಂ. ಹನುಮಂತನ ಮತ ಅಭಿಪ್ರಾಯ ಮನ್ಮತ ಪ್ರತಿಬಿಂಬಂ, ನನ್ನ ಮತದ ಸಾದೃಶ್ಯಕ್ಕೆ ಸಾದೃಶ್ಯವುಳ್ಳದ್ದು, ಹೋಲಿಕೆಗೆ ಸಿಗುವಂಥದ್ದು, ನನ್ನ ಅಭಿಪ್ರಾಯವೂ ಅದೇ ಅಂತ ಅರ್ಥ. ಯಾಕಂದ್ರೆ ಹನುಮಂತ ಯೋಚನೆ ಮಾಡಿ ಹೇಳಿದ್ದು ನಾನು ಕೂಡ ಯೋಚನೆ ಮಾಡಿಯೇ ಒಪ್ಪಿಕೊಳ್ತಾ ಇದ್ದೇನೆ. ಕರೆಕ್ಟಾಗಿ ಹೇಳಿದ್ದಾನೆ, ಅವನು ಹೇಳಿದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಎಲ್ಲರನ್ನೂ ವಿರೋಧಿಸಿ ಅವನೊಬ್ಬ ಮಾತಾಡಿದ್ರೆ ರಾಮ ಅವನನ್ನೇ ಅನುಮೋದಿಸಿ ಮಾತನಾಡಿದ. ಅಂದ್ರೆ ಅಷ್ಟೂ ಜನರ ವೋಟಿಂಗ್ ಪ್ರಕಾರ ಆದ್ರೆ ವಿಭೀಷಣನನ್ನು ಹೊರಗಿಡ್ಬೇಕಿತ್ತು. ಎರಡೇ ಓಟು ವಿಭೀಷಣನಿಗೆ. ಕೆಲವೊಂದ್ ಸರ್ತಿ ಮೆಜಾರಿಟಿ ಅನ್ನೋದು ಮುಖ್ಯ ಆಗಲ್ಲ. ಇಷ್ಟು ಜನ ನೋಡ್ತಾರೆ, ಇಷ್ಟು ಜನ ನೋಡಿದ್ದಾರೆ, ಇಷ್ಟು ಜನ ಕೇಳಿದ್ದಾರೆ, ಇಷ್ಟು ಜನ ಅದ್ಭುತ ಅಂದಿದ್ದಾರೆ ಅಂದ ಮಾತ್ರಕ್ಕೆ ಅದು ಸರಿ ಇದೆ ಅಂತ ಅರ್ಥ ಅಲ್ಲ. ಇಷ್ಟು ಜನ ಫಾಲೋ ಇದ್ದಾರೆ ಅದ್ರಿಂದ ಸರಿ ಅಂತ ಹೇಳಲಿಕ್ಕಾಗತ್ತಾ? ಯಾವ್ದಾದ್ರು ಕೆಲವು ಸಿದ್ಧಾಂತಗಳನ್ನ ಲೆಕ್ಕ ಹಾಕಿದ್ರೆ ನಮಗೆ ಸತ್ಯ ಬೇಕು. ಸತ್ಯ ಹೇಳೋನು ಒಬ್ಬನೇ ಸಿಕ್ಕಿದ್ರು ಅದು ಗೆಲ್ಬೇಕು. ಮೆಜಾರಿಟಿ ಅನ್ನೋದು ಕೇವಲ ಮೂರ್ಖರ ಸಾಮ್ರಾಜ್ಯಕ್ಕೆ ಸರಿ ಹೋಗುತ್ತೆ. ಜ್ಞಾನಿಗಳ ವಿಷಯದಲ್ಲಿ ಮೆಜಾರಿಟಿ ಅನ್ನೋದು ಮುಖ್ಯ ಅಲ್ವೇ ಅಲ್ಲ. ನ್ಯಾಯ ಎಲ್ಲಿದೆ, ಧರ್ಮ ಎಲ್ಲಿದೆ, ಪ್ರಮಾಣ ಭೂತವಾದ ವಿಷಯಗಳ ಒಪ್ಪಿಗೆ ಎಲ್ಲಿದೆಯೋ ಅಲ್ಲಿ ಅದು ಸತ್ಯ ಅಂತ ಆಗುತ್ತೆ. ಅದನ್ನು ಒಪ್ಪುವನು ಒಬ್ಬನೇ ಇದ್ರೂ ಸರಿ. ಇದು ಒಂಥರ ಹಾಗೆ ಆಯ್ತು. ಇಡೀ ಕ್ಯಾಬಿನೆಟ್ ಅಲ್ಲಿ ಎಲ್ಲಾ ಸಚಿವರು ಕೂಡ ಇದು ಬೇಡ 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 ಅಂತಿದ್ರು.
ಪ್ರಧಾನಿ ಉಪ ಪ್ರಧಾನಿ ಇಬ್ಬರೇ ಸೇರ್ಕೊಂಡು ಇಲ್ಲ, ಇದು ನಿರ್ಧಾರ ಹೀಗಾಗ್ಲೇಬೇಕು ಅಂತ ಅಷ್ಟೂ ಜನರ ಮಾತಿನ ವಿರುದ್ಧವಾದ ನಿರ್ಣಯವನ್ನ ಅಲ್ಲಿ ಕೈಗೊಳ್ಳಲಾಯಿತು. ಯಾರು ಆಕ್ಷೇಪ ಮಾಡಲಿಲ್ಲ ಅನ್ನೋದು ರಾಮ ಮತ್ತು ಹನುಮರ ನಡುವಿನ ಬಾಂಧವ್ಯ ಮತ್ತು ಅವರ ಮಾತಿನಲ್ಲಿರುವ ಎಚ್ಚರಿಕೆಯ ದೂರದೃಷ್ಟಿಯ ಸಂಗತಿಗಳು ಎಲ್ರಿಗೂ ಕನ್ವಿನ್ಸ್ ಆಗಿತ್ತು. ಹಾಗಿದ್ರೆ ಮಾತ್ರ ಸತ್ಯಗಳನ್ನು ಉಳಿಸ್ಲಿಕ್ಕಾಗತ್ತೆ. ಇತಿ ಈ ರೀತಿಯಾಗಿ ತನ್ಮಾರುತೇರ್ ವಾಕ್ಯಂ ತತ್ ಮಾರುತಿ ತನ್ಮಾರು ತನ್ಮಾರುತೇಹೆ ಅನುನಾಸಿಕ ಸಂಧಿ, ಮಾರುತೇಹೆ ವಾಕ್ಯಂ ಮಾರುತಿರ್ ಮಾರುತೇರ್ ವಾಕ್ಯಂ ರೇಫಾದೇಶ ವಿಸರ್ಗ, ಮಾರುತೇಹೆ ಷಷ್ಠಿ ಏಕ ವಾಕ್ಯಂ ದ್ವಿತೀಯ ಏಕ, ಲಾಳಯನ್ ಮಾನಯನ್ ಒಪ್ಪಿಕೊಳ್ಳುತ್ತಾ ಶತ್ರುಪ್ರತ್ಯಯಾಂತವಾದ ಶಬ್ದ, ಅಬ್ರವೀತ್ ಬ್ರೂಂಜ್ ವ್ಯಕ್ತಾಯಂ ವಾಚಿ ಲಂಗ್ ಪ್ರಥಮ ಏಕ, ಪ್ರಭು ಪುಲ್ಲಿಂಗ ಪ್ರಥಮ ಏಕ, ತನ್ಮತ ತನ್ಮತ ಪ್ರತಿಬಿಂಬಂ ಮನ್ಮಥ ಪ್ರತಿಬಿಂಬಂ ಮ ಮಮ ಮತಂ ಮನ್ಮತಂ ಮಮ್ಮ ಮನ್ಮತಸ್ಯ ಅಭಿಮತಂ ಅಂದ್ರೆ ಪ್ರತಿಬಿಂಬ ಅಂದ್ರೆ ಹಾಗೆ, ಮನ್ಮತಸ್ಯ ಪ್ರತಿಬಿಂಬಂ ಮನ್ಮತ ಪ್ರತಿಬಿಂಬಂ ದ್ವಿತೀಯ ಏಕ, ತಸ್ಯ ಮತಂ ತನ್ಮತಂ ದ್ವಿತೀಯ ಏಕ, ಸಾಧು ದ್ವಿತೀಯ ಏಕ, ಹನುಮತಃ ಪುಲ್ಲಿಂಗ ಷಷ್ಠಿ ಏಕವಚನ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.
ಲಾಳಯನ್ ಅಬ್ರವೀತ್ ಅನ್ನೋದು ಆ ನಮೋ ನಮೋಡಾಗಮ ಸಂಧಿನ?
ಅನುನಾಸಿಕ ಸಂಧಿ.
Thank you.
ಆ ಇಲ್ಲ, ನೀವು ಹೇಳಿದ್ ಕರೆಕ್ಟು. ಲಾಳಯನ್ ಅಬ್ರವೀತ್ ನಮುಡಾಗಮ ಸಂಧಿ.
ಹಾ, thank you.